ಸೌಂಡು ಚಪ್ಪಾಳೆಗಳೊಂದಿಗೆ ವೇದಿಕೆಗೆ ಬರಮಾಡಿಕೊಳ್ಳೋಣ. ಮಾನ್ವಿಯ ಜನತೆ ಬರ್ಲಿ, ಜೋರಾದ ಚಪ್ಪಾಳೆ.
ಅಂತ ಬಡವರ ಬಂಧು, ಬಡವರ ಬೆನ್ನೆಲುಬಾದಂಥ 5 ಭಾಗ್ಯಗಳನ್ನು ಕೊಟ್ಟು ನಮ್ಮನ್ನು ಇವತ್ತೇ ನನ್ನ ಆರ್ಥಿಕ ಪರಿಸ್ಥಿತಿಯಿಂದ ನಮ್ಮನ್ನು ಇವತ್ತು ಎಲ್ಲ ಸಮಾಜದ ಜನರಿಗೆ ಸಮಾನವಾದಂಥ ಹಕ್ಕು ನಿರ್ಮಾಣ ಮಾಡಿಕೊಳ್ತೇನೆ ಅಂತಕ್ಕಂಥ ಮಾತುಗಳು ಈ ಸಂದರ್ಭದಲ್ಲಿ ಹೇಳ್ತೇನೆ. ಹೀಗಾಗಿ ಇವತ್ತು ಸಿದ್ದರಾಮಯ್ಯನವರು
ಮತ್ತು ಕರ್ನಾಟಕ ಸರ್ಕಾರದ ಹಿರಿಯ ಸಚಿವರಾಗಿರ್ತಕ್ಕಂಥ ಮುನಿಯಪ್ಪ ಸಾಹೇಬ್ರೆ ಮತ್ತು ಇನ್ನೊಬ್ಬ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸಾಹೇಬ್ರೆ ಮತ್ತು ಇನ್ನೊಬ್ಬ ಹಿರಿಯ ಸಚಿವರಾಗಿರ್ತಕ್ಕಂಥ PWD ಸಚಿವರಾಗಿರ್ತಕ್ಕಂಥ
ಈ ಬೃಹತ್ ಸಮಾವೇಶಕ್ಕೆ ಆಗಮಿಸಿರ್ತಕ್ಕಂಥ ನಿಸ್ವಾರ್ಥ ನಿಷ್ಕಲ ಮಂತ್ರಿಯಾಗಿ, ಮುಖ್ಯಮಂತ್ರಿಗಳಾಗಿ, ವಿರೋಧ ಪಕ್ಷದ ನಾಯಕರಾಗಿ
ದಾರಿ ತಪ್ಪಿ ಏನೇನೋ ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ, ಮುಂದೆ ನಿಮಗೂ ಕಾತಿರ್ತದೆ. ಇದು ರೊಟ್ಟಿ ತಿರುವಿ ಹಾಕ್ದಂಗೆ. ಇವತ್ತು ನೀವು ತಪ್ಪು ಮಾಡಿ, ಇವತ್ತು ತಪ್ಪು ಮಾಡಿ.
ಶ್ರಮಿಸಿರ್ತಕ್ಕಂಥ ಮತ್ತು ಯಾವತ್ತೂ ಕೂಡ ಬಡವರ ಬಗ್ಗೆ ಅಪಾರವಾಗಿರ್ತಕ್ಕಂಥ ಕಾಳಜಿಯನ್ನು ಹೊಂದಿರತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರೆ, ರಾಜ್ಯದ ಮಾನ ಮರ್ಯಾದೆಯನ್ನು ಹರಾಜು ಮಾಡಿ ಇವತ್ತು ಇಡೀ ದೇಶದಲ್ಲಿ ಇವತ್ತು ಹಿಂದಿನ ಸರ್ಕಾರ ಬಿಜೆಪಿ ಸರ್ಕಾರ ಅದು 40% ಸರ್ಕಾರ.
ಭೇದದ ಪ್ರಶ್ನೆಯಲ್ಲೇ ಎಲ್ಲ ಬಡವರ ಕೆಲಸ ಆಗಬೇಕು. ಅದು ಶಿಕ್ಷಣ ಇಲಾಖೆಯಲ್ಲಿರ್ಬೋದು, ಆರೋಗ್ಯ ಇಲಾಖೆಯಲ್ಲಿರ್ಬೋದು. ಈ ಭಾಗದ ನಮ್ಮವರಾಗಿರ್ತಕ್ಕಂಥ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸರ್ಕಾರ ಈ ಸಮಾಜವನ್ನು ಸಂಘಟನೆ ಮಾಡಬೇಕಂತ ಪ್ರಯತ್ನ ಮಾಡ್ತಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಎಚ್ ಎ ಮಹದೇವಪ್ಪನವರೇ, ನಮ್ಮೆಲ್ಲರೂ ಈಗ ರಾಜ್ಯದಲ್ಲಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕೆ ಎಚ್ ಮುನಿಯಪ್ಪನವರೇ, ಮತ್ತೊಬ್ಬ ರಾಜ್ಯದ
100 ಸತಿ ಸುಳ್ಳು ಹೇಳಿ ನಿಜ ಮಾಡಕ್ ಹೋಗ್ತಾರೆ. ದಯಮಾಡಿ ಬಲಿಯಾಗುವಂತ ಕೆಲಸವನ್ನು ತಾವು ಮಾಡಬೇಡಿ, ಅವರಿಗೆ ಉತ್ತರ ಕೊಡುವಂತ ಕೆಲಸವನ್ನ ಮಾಡ್ಬೇಕು ನೀವೆಲ್ಲರೂ.
ಕಾಂಗ್ರೆಸ್ ಪಕ್ಷದ ರಾಜ್ಯದ ಯುವ ಮುಖಂಡರಾಗಿರುವಂತಹ ರವಿ ಬೋಸರಾಜ್ ಅವರು ಕೂಡ ದಯಮಾಡಿ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ಹೇಳಿ ಕಳಕಳಿಯ ವಿನಂತಿಯನ್ನ ಮಾಡ್ಕೋತಾ ಇದೀವಿ. ಇದೀಗ ತಮ್ಮೆಲ್ಲರ ಎದುರುಗಡೆ ವೃಕ್ಷೋ ರಕ್ಷತಿ ರಕ್ಷಿತಃ ಅನ್ನುವಂತ ಮಾತನ್ನ ಕೇಳಿದೀವಿ.
ಆ ಒಂದು ವೃಕ್ಷಕ್ಕೆ, ಆ ಒಂದು ಸಸಿಗೆ ನೀರೆರೆಯೋದರ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ವಿದ್ಯುತ್ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಎಲ್ಲ ಸಚಿವ ಸಂಪುಟದ ಸಚಿವರುಗಳ ಜೊತೆಗೆ, ಶಾಸಕರುಗಳ ಜೊತೆಗೆ ನಮ್ಮ ಯುವ ಮುಖಂಡರಾದಂತಹ ದಯಮಾಡಿ ರವಿ ಬೋಸರಾಜ್ ಅವರು ಕೂಡ ಈ ಒಂದು ಉದ್ಘಾಟನೆಯಲ್ಲಿ ಭಾಗಿಯಾಗಬೇಕು ಅಂತ ಹೇಳಿ ಕಳಕಳಿಯ ವಿನಂತಿಯನ್ನ ಮಾಡ್ಕೋತಾ ಇದೀವಿ. ಚಪ್ಪಾಳೆ. ಅವ್ರಿಗೂ ಕೂಡ ಜೋರಾದ ಚಪ್ಪಾಳೆಗಳ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಅದೇ ರೀತಿ ಹಿಂದುಳಿದ ವರ್ಗಗಳ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾಗಿರುವಂತಹ ಸನ್ಮಾನ್ಯ ಶ್ರೀ ಶಿವರಾಜ್. ದಯಮಾಡಿ ಎಲ್ರು ಬೇಗ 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 ನೋಡೋಣ, ಎಲ್ರು ಎಲ್ರು ಎರಡು ಕೈಗಳನ್ನ ಮೇಲ್ಗಡೆ ಎತ್ತಿ ನಾಡಿನ ದೊರೆಗಳನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಈ ಭಾಗದ ಧೀಮಂತ ನಾಯಕರಾಗಿರುವಂತಹ ಸನ್ಮಾನ್ಯ ಶ್ರೀ ಎನ್.ಎಸ್. ಬೋಸರಾಜು ಅವರಿಗೆ ಪ್ರೀತಿಪೂರ್ವಕವಾದಂತಹ ಸನ್ಮಾನವನ್ನು ಆತ್ಮೀಯತೆಯಿಂದ ನೆರವೇರಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಬರಲೇಬೇಕು ತಮ್ಮೆಲ್ಲರ ಕಡೆಯಿಂದ. ಈ ನಮ್ಮ ಮಾನ್ವೀಯ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ಜಿ ಹಂಪಯ್ಯ ನಾಯಕ್ ಸಾವುಕಾರ ಅವರ ಕಡೆಯಿಂದ ನಾಡಿನ ದೊರೆಗಳಿಗೆ ಒಂದು ಪ್ರೀತಿಪೂರ್ವಕವಾದಂತಹ ಸನ್ಮಾನವನ್ನ ತಮ್ಮೆಲ್ಲರ ಜೋರಾದ ಚಪ್ಪಾಳೆಗಳ ಮುಖಾಂತರ ನೆರವೇರಿಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಾಡಿನ ದೊರೆಗಳಿಗೆ ಗದೆಯ ಮುಖಾಂತರ ಉತ್ತರವನ್ನ ನೀಡುವಂತ ಶಕ್ತಿ ದೇವರು ಅವರಿಗೆ ಕರುಣಿಸ್ಲಿ, ಆ ಒಂದು ಶಕ್ತಿ ತಮ್ಮೆಲ್ಲರ ಮುಖಾಂತರ ಅವರಿಗೆ ಸೇರ್ಲಿ ಅಂತ ಹೇಳಿ ಎಲ್ಲರನ್ನೂ ಕೂಡ ಆ ಒಂದು ದೇವರಲ್ಲಿ ಪ್ರಾರ್ಥನೆಗಳನ್ನ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.